ಶರಣಾರ್ಥಿ ಗುರು.
ಶರಣ ಶರಣಾರ್ಥಿ ಅಪ್ಪರ. ತಮ್ಮ ಗುರುಕಾನಿಕೆ ಸಾರಿ ಲೇಟ್ ಆತ್ರಿ, ಬ್ಯಾರೆ ಒಂದ್ ವ್ಯವಹಾರ ಇತ್ರಿ, ಅದಕ್ಕೆ ಅವಾಗ ಕಲ್ಸ್ಕಾಯ್ತು.
ಹ್ಮ್ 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 ಹ್ಮ್.
ತಮಗ್ ಮುಟ್ಟೈತೇನ್ರಿ ಅಪ್ಪರ?
ಯಾರೋ ಗಾಣಿಗೇರ್ ಅಂತ ಅವ್ರು ಕಳಿಸ್ಯಾರ, ಗಾಣಿಗೇರ್ ಅವ್ರ.
ಹಾ, ನಾನ ಅವ್ರ ಮುಖಾಂತರ ನನ್ ಕಡೆ ಅದು ಇದು ಇದ್ದಿದ್ದಿಲ್ರಿ, ಅದಕ್ಕ ತಮ್ಮ ಅಕೌಂಟಿಗೆ ಅವನ ಹೆಸರ್ಲೇನ ಇದನ್ ಮಾಡ್ಸಿದೀನ್ರಿ.
ಹ್ಮ್ ಹಾ, ಅದೇ ನಿಮ್ದೇ ಅಂತ ಗೊತ್ತಾಗ್ಲಿಲ್ಲ, ಅದ ಯಾರ ಗಾಣಿಗೇರ್ ಅಂತ ಬತ್ತು, ನಿಮ್ದೇ ಇರ್ಬೋದಂತ ಅಂದಾಜ್ ಫೋನ್ ಮಾಡ್ದೆ.
ಹೌದ್ರಿ ಅಪ್ಪರ. ನಾನ ಮತ್ತ ನನ್ನ ಇದ್ರಾಗ ಬಿಡಾಕ್ ಬರ್ಲಿಲ್ರಿ ಅಪ್ಪರ.
ಹ್ಞೂ ರೀ.
ಅದಕ್ಕ ನಮ್ಮ ಶಿಷ್ಯರೇ ಅವ,
ಹಾ ಹಾ.
ಅವನ ಮುಖಾಂತರ ಬಿಡ್ಸಿದೇನ್ರಿ. ಸಾರಿ ಲೇಟ್ ಆತ್ರಿ ಅಪ್ಪರ.
ಏನ್ ತೊಂದ್ರೆ ಇಲ್ಲ, ಸಾರಿ ಕೇಳೋದೇನಿಲ್ಲ, ಬ್ಯಾರೆ ನೀವೇನ್ ಹಿರಿಯರು ಹೆಂಗಿದ್ರಿ ನಡೀತದೆ.
ಬ್ಯಾರೆ ಒಂದ್ ವ್ಯವಹಾರ ಇತ್ರಿ ಹೊಲದ್ದ. ಏ ಇಲ್ರಿ ಅಪ್ಪರ, ಸಾರಿ ತಪ್ಪಾತ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಬ್ಯಾರೆ ಒಂದ್ ವ್ಯವಹಾರ ಸಲುವಾಗಿ ಇದನ್ ಮಾಡ್ಕೊಂಡಿದ್ದೆ.
ಹ್ಮ್
ಅದಕ್ಕೆ ಆರಾಮದಿರಲ್ರಿ ಅಪ್ಪರ?
ಹ್ಮ್, ಆರಾಮದೇವ್ ಆರಾಮದೇವ್ ಆರಾಮದೇವ್.
ಅದಕ್ಕ ಇವತ್ತ ಅವನು ಕೂಡಿದೇನ್ರಿ ಶಿಷ್ಯನ, ಹಿಂಗಪ್ಪ ಅಪ್ಪರಿ ಒಟ್ಟು ಇದನ್ ಮಾಡೋಕಂದೆ ಆತಾಡ್ರಿ ಅಂತೇಳಿ ಮತ್ತ ಅವಾಗ ಬಂದಿನ್ರಿ ಅಪ್ಪರ.
ಹ್ಮ್. ಡೈಲಿ ಸತ್ಸಂಗ್ ಮಾಡ್ತಾರೇನಲ್ಲಿ?
ಇಲ್ರಿ ಅಪ್ಪರ, ಇಲ್ಲೇ ಹೊಲ ಮನೆಗೆ ಹೊಲ್ದಾಗ ಇದೀನ್ರಿ ಅಪ್ಪರ ಈಗ.
ಮತ್ತ ಶಿಷ್ಯ ಅಂದ್ರಿ, ಮತ್ತೇನ್ ಪಾಠ ಹೇಳ್ತೀರೇನಂತ?
ಇಲ್ರಿ, ಅಂದ್ರ ಮೊದಲ ಶಿಷ್ಯ ಅಂತಂದ್ರಿ ನಾವು ಸಾಲಿ ಕಲ್ಸುವಾಗ ಆ ಶಿಷ್ಯರೇ.
ನೀವು ಟೀಚರ್ ಇದ್ರೇನ್ ಮೊದಲ?
ಹ್ಞೂನ್ರಿ ಅಪ್ಪರ.
ನೀವು
ಪೆನ್ಷನ್ ಆಗಿ ಈಗ ಒಂದ್ 8-9 ವರ್ಷ ಆತ್ರಿ ಅಪ್ಪರ.
ನಾವು ಬರೇ ಹೊಲದವ್ರ ಅದಾರ ತಿಳ್ಕೊಂಡೇನ್ ರೈತರ.
ಇಲ್ರಿ, ಒಬ್ಬಂಟಿಗರ ಈಗ ಹೊಲಕ್ಕ ಬಂದಿ ನೋಡ್ರಿ ಅಪ್ಪರ.
ಹ್ಮ್ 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 ಹ್ಮ್.
ಟೈಮ್ ಸಿಗೋಲ್ರಿ, ಅವಾಗ ಕೂಡಲೇ ಮತ್ತ್ ದನೂ ಆಗಿರ್ತೈತೆ, ಹಂಗ ಇದು ಮಾಡ್ಕೊಂಡು ಇದು ಮಾಡ್ತಿರ್ತೀನಪ್ಪ.
ಎಷ್ಟ್ ವರ್ಷ ಸರ್ವಿಸ್?
ಎಲ್ಲಾರು ಆರಾಮದಿರಲ್ರಪ್ಪರ?
ಆರಾಮದೇವ್ರಿ. ಎಷ್ಟ್ ವರ್ಷ ಸರ್ವಿಸ್ ಮಾಡಿದ್ರಿ?
37 ವರ್ಷ 6 ತಿಂಗಳಾಗೈತ್ರಿ.
ಹೆಡ್ ಮಾಸ್ಟರ್ ಆಗಿ ರಿಟೈರ್ ಆಗಿರಿ?
ಹ್ಞೂ ರೀ ಅಪ್ಪರ.
ಅಬ್ಬಾ, ನೀವ್ ಬರೇ ಹೊಲ್ದವ್ರ, ಒಟ್ಟ ಒಂದ್ ಸಲನು ಶಿಕ್ಷಕರ ತಿಳ್ಕೊಂಡಿಲ್ಲ ಮಾರಾಯ. ಅದು ಏನ್ ಹೈಸ್ಕೂಲ್ ಪ್ರೈಮರಿ ರೀ?
ಪ್ರೈಮರಿ ಅಪ್ಪರ.
Primary HM. ಹ್ಮ್
primary ಇದ್ರೊಳಗನ ಇದು ಮೊದಲ ಹಾವೇರಿ ತಾಲೂಕು ಇದ್ರಿ, ಅಲ್ಲೇ ಒಂದ್ 13 ವರ್ಷ ಇದ್ರಿ ಅಪ್ಪರ.
ಹ್ಮ್. ಖುಷಿ ಆಯ್ತು, ನೀವು ಎಜುಕೇಟೆಡ್ ಇದೀರ ಅನ್ನೋದ್ ಕೇಳಿ ಖುಷಿ ಆಯ್ತು. ಇವೆಲ್ಲ ಓದೋದು ಬರೆಯೋದಕ್ಕ ಅನುಕೂಲ ಆಗ್ತದ. ಹ್ಮ್ ಹ್ಮ್ ಹ್ಮ್
ಹ್ಞೂನ್ರಿ ಅಪ್ಪರ. ಅವ್ರು ನಾವು ಖಾಲಿ ಇದನ್ ಮಾಡ್ತಿದ್ವಿ, ಇದರಿಂದ ನಮಗೂ ಒಟ್ಟ ಮನಸ್ಸಿಗೆ ನೆಮ್ಮದಿ, ಶಾಂತಿ, ಸಮಾಧಾನ.
ಹ್ಮ್.
ಇವು ತಮ್ಮ ಒಂದು ಅಮೃತವಾಣಿಯಿಂದ ಒಟ್ಟು ಮನಸ್ಸು ಪರಿವರ್ತನೆ ಆಗ್ತಾ ಇರ್ತೈತಿ ಅಪ್ಪರ.
ಈಗ ಇವತ್ತಿನ ಬೆಳಗಿನ ಪಾಠಕ್ ಇದ್ರೆ
ಹಾ, ಇದ್ದೀನ್ರಿ ಅಪ್ಪರ, ಇದ್ದೀನ್ರಿ ಅಪ್ಪರ.
ಸಾಕ್ಷಿ ಭಾನ ಹೆಂಗ ಚೆನ್ನಾಗಿ ನಡ್ದದ್ರಿ?
ಹಾ, ಚಲೋ ನಡತ್, ಚಲೋ ನಡತ್.
ಹ್ಮ್ ಹ್ಮ್.
ಒಳ್ಳೆ ಮಾರ್ಗದರ್ಶನ ಮಾಡ್ತೀರಿ ಅಪ್ಪರ.
ವಿಠಲ್ ದಾಸರ್ದು ನಮ್ದೇನದ ಅಲ್ಲಿ.
ಏ ಇಲ್ಲ, ತಮ್ಮದು ದೊಡ್ಡ ಸಾಧನೆ ಅಲ್ರಿ ಅಪ್ಪರ. ಹಿಂಗಿ
ಹ್ಮ್.
ಸಿಗುದಿಲ್ರಪ್ಪ ಅಲ್ರಿ ಅಪ್ಪರ.
ನಿಶ್ಚಲ್ ದಾಸರು ಅತ್ಯಂತ ಸರಳ ರೀತಿಯಲ್ಲಿ ಆಧ್ಯಾತ್ಮ ಹೇಳಿ ಎಲ್ಲರಿಗಿ ಉದ್ಧಾರ ಮಾಡಂತ ಹೆದ್ದಾರಿ ತೋರ್ಸ್ಯಾರ.
ಒಂದ್ ದೊಡ್ಡ ಸಾಧನೆ ರೀ ಅಪ್ಪರ ತಮ್ದು. ಇಷ್ಟೆಲ್ಲ ಕಟ್ಕೊಂಡು ಎಲ್ಲ ವಿಶ್ವ ಪ್ರಯತ್ನ ಮಾಡ್ತಿಲ್ರಿ ಅವ್ರ ಸಲುವಾಗಿ.
ಹ್ಮ್. ಈಗ ಏನು ನಾವು ಯೂಟ್ಯೂಬ್ನಾಗ ಪಾಠಗಳು ಮಾಡಿ ಅಪ್ಲೋಡ್ ಮಾಡೀವಿ, ಅದು ಜಗತ್ತಿಗೆ ಮಾಡಿ ಇಟ್ಟಂತ ದೊಡ್ಡ ಆಸ್ತಿ.
ಇಂತ
ನಿಶ್ಚಲ್ ದಾಸರು ಬಿಟ್ರೆ ನೆಕ್ಸ್ಟ್ ನಾವು ಮಾಡಿದ ಆಸ್ತಿ.
ಹೌದ್ ಹೌದು.
ಮುಂದೆ ಯಾರಿಗಾದ್ರೂನು ಮತ್ತೆ ಅದ್ರದ್ದು ಫಲಾನುಭವಿಗಳು ಬರ್ತಾರ, ಮತ್ತ ಅದನ್ನ ಉಪಯೋಗ ತಕ್ಕೋತಾರ.
ಅಲ್ರಿ ಅಪ್ಪರ, ಅದು ಕಾಲ ಕಾಲಾಂತರ ಬೆಳವಣಿಗೆ ಹಾಕೊಂತ ಹೋಗುದಲ್ರಿ ಅಪ್ಪರ.
ಹ್ಞೂ ರೀ.
ತಮ್ಮ ಒಂದ್ ಹೆಸರು ಅಜರಾಮರವಾಗಿ ಉಳಿದಿತ್ರಿ. ಈಗ ಹೆಂಗ ನಿತ್ಯಲ್ ದಾಸರು ಅವರು ಹೆಸರುವಾಸಿ ಪಡ್ಕೊಂಡ್ರಲ್ಲ, ಹಿಂದ ನಮ್ಮ ಶರಣ್ ಸ್ವಾಮಿ ಅಪ್ಪಾಜಿ ಅವ್ರು ಇದ್ರು ಅನ್ನೋ ಒಂದು ಕಾಯಂ ಉಳಿತೈತಲ್ರಿ ಅಪ್ಪರ ಇದು ಸ್ಮರಣೆ.
ಸ್ಮರಣೆ ಕಾಯಂ ಅಂದ್ರ ಅವ ಬ್ರಹ್ಮ ಒಬ್ಬನೇ ಪ್ರಸಿದ್ಧ. ಎಲ್ಲ ನಾಮ ರೂಪಗಳು ಅವೆಲ್ಲ ಟೆಂಪ್ರರಿ ಅವು ಎಲ್ಲ.
ಆಯ್ತು.
ಯಾರೇ ಏಟ್ ಹೆಸರು ಉಳಿಸಿದ್ರುನು ಎಲ್ಲ ಟೆಂಪ್ರರಿ.
ಹೌದು. ಹ್ಞೂನ್ರಿ ಅಪ್ಪರ.
ಅವ ಒಬ್ಬನೇ ಪ್ರಸಿದ್ಧ ಬ್ರಹ್ಮ ಪರಮಾತ್ಮ.
ಆಯ್ತ್. ಹಾ.
ಅವನ ಪ್ರಸಿದ್ಧಿಗೆ ನಾವು ಮಹತ್ವ ಕೊಡ್ಬೇಕು. ನಮ್ಮ ಹೆಸರಿನ ಪ್ರಸಿದ್ಧಿಗಳವೆಲ್ಲ ಮುಖ್ಯ ಇಲ್ಲ.
ಇಲ್ಲ.
ಅವನ ಸ್ವರೂಪ ಆದೇವ ಅಂತಂದ್ರ ಅವನ ಪ್ರಸಿದ್ಧಿ ಒಳಗ್ ನಮ್ ಸಿದ್ಧಿ ಇದೇ ಇರ್ತದೆ.
ಅಲ್ರಿ, ಆ ಒಂದು ಬೆಳಕಿನ ಕಡೆ ಎಲ್ಲರನ್ನು ಒಯ್ತಿರಲ್ರಿ.
ಹ್ಮ್.
ಅಜ್ಞಾನದಲ್ಲಿ ಇದ್ದವ್ರನ್ನ ಇಂತ ಈ ಕಡೆ ಬರ್ರಪ್ಪ, ಇದು ಕೇಳ್ರಿ, ಮನ್ಸಿಗೆ ಆನಂದ ಪಡ್ಕೋರಿ ಅಂತೇಳಿ ಈ ಒಂದು ಮಾರ್ಗದೊಳಗೆ ಕರ್ಕೊಂಡು ಹೋಗುದು ಈಗ ಎಲ್ಲಿ ಸರ ಪರ
ಎಲ್ಲ ಚೆನ್ನಾಗಿ ತೃಪ್ತಿಕರವಾಗಿ ಮತ್ತೆ ಸಾರ್ಥಕವಾಗಿ ನಡೆದದ, ಅದೇ ಒಂದು ಸಂತೋಷ ನಮಗ.
ಎಲ್ಲ.
ನಮ್ಮೊಳಗ ಈಗ ಇರೋರೆಲ್ಲ ಗಟ್ಟಿ ಕಾಳುಗಳದಾರ.
ಏ ಒಳ್ಳೆ
ಒಂದು ಟೀಮ್ ಬಹಳ ಚಲೋ ಟೀಮ್ ಸಿಕ್ಕದ್ ನಮಗದು.
ಎಲ್ಲರೂ ಅನುಭವಿಕರು ಅದಾರ್ರಿ ಅಪ್ಪರ.
ಅನುಭವಿಕರದಾರ.
ತಾವ್ ಹೇಳಿದ ಮಾತನ್ನ ಎಲ್ಲಾರು ಅನುಸರಿಸ್ಕೊಂಡು ಹೋಗ್ತಾ ಇರ್ತಾರಪ್ಪರ. ಅದು ಒಂದು ಬಾಳ್ ಮೆಚ್ಚತಕ್ಕದ್ದು.
ಅನ್ಸ್ತಾರ ಅನ್ಸ್ತಾರ ಅನ್ಸ್ತಾರ. ಯಾರು ಸರ್ದಾಡಂಗಿಲ್ಲ ಈಗ, ಅಷ್ಟ ಬಂದೋಬಸ್ತ್ ಟೀಮ್ ಸಿಕ್ಕದ ಈಗ.
ಏ ಹೌದ್ ಹೌದ್.
ಎಲ್ಲ ಸೋಸಿ ಸೋಸಿ ಇಲ್ಲಿಗೆ ಬಂದ್ ಹತ್ತೀವಿ ನೋಡ್ರಿ.
ಇಲ್ಲಿಲ್ಲ, ಒಳ್ಳೆ ಸಾಧನೆ ರೀ ಅಪ್ಪರ. ಇಂಥ ಸಾಧನೆ ಸಿಗುದು ಕಷ್ಟ.
ಹ್ಮ್
ದುಡ್ಡು ಸಿಗ್ಬೋದು, ಆದ್ರೆ ಇಂಥ ಸಾಧನೆ ಸಿಗುದು ಅಪರೂಪ ಅಲ್ರಿ ಅಪ್ಪರ.
ಹ್ಮ್.
ಹ್ಮ್.
ನಿಮಗ ಶಿಕ್ಷಣ ಇಲ್ಲ ಅಂತ ನಮ್ ತಲೆಯಾಗಿತ್ತು. ಬರೇ ಒಂದ್ ವರ್ಷ ನೀವು ಹೆಡ್ ಮಾಸ್ಟರ್ ಇದ್ದು ಒಳಗ.
ಇದು ಮಾಡಿಲ್ರಿ ಅಪ್ಪರ, ಹೆಚ್ಚಾಗಿ ಆಸಕ್ತಿನ ಬಾಳ.
ನನಗ್ ಬಾಳ ಭಾರಿ ಖುಷಿ ಆಯ್ತು, ಬಾಳ ಖುಷಿ ಆಯ್ತು.
ಹ್ಞೂ, ಆಯ್ತು ಆಯ್ತು.
ಹ್ಮ್. ಸ್ವಲ್ಪ ಪ್ರಯತ್ನ ಮಾಡಿ ಇವು ಎಲ್ಲ ಪಾಠಗಳು ಮಾಡ್ರಿ ನೀವು. ಪಾಠಗಳು ಇಸ್ಕೊಂಡು ಒಂದ್ ಸ್ವಲ್ಪ ಬರೆಯೋದು ಅದು ಮಾಡಿ ಕೇಳಿ ಹೇಳಿ ಬರೆಯೋದು ಓದೋದು ಮಾಡ್ರಿ ಒಂದ್ ಸ್ವಲ್ಪ.
ಹಾ ಹ್ಞೂನ್ರಿ, ಮಾಡ್ತೀನಿ ಮಾಡ್ತೀನಿ.
ಹ್ಮ್. ಹೆಂಗ್ ಶಿಕ್ಷಣ ಅದ ಮತ್ತ ಅದ್ ಹೆಂಗು ನಿಮ್ಲಿಂತ ಟೀಚರ್ಸ್ ಉದ್ಧಾರ ಮಾಡಿದ್ರೆ ಎಲ್ಲಾರು ಉದ್ಧಾರ ಆಗ್ತಾರ.
ಕರೆ ಕರೆ ಕರೆ.
ಹ್ಮ್. ನೀವು ಸ್ವಲ್ಪ ಮುಂದಕ್ ಬರ್ಬೇಕು. ಶಿಕ್ಷಣ, ನಿಮ್ಮ ಶಿಕ್ಷಣ ಕೌಶಲ್ಯಗಳನ್ನ ಈ ಆಧ್ಯಾತ್ಮದಾಗ ಬೆರೆಸಿ ಬಿಟ್ರಿ ಅಂತಂದ್ರ ನಿಮ್ಕಿಂತ ಬೆಸ್ಟ್ ಟೀಚರ್ ಯಾರು ಇರಂಗಿಲ್ಲ.
ಆಯ್ತ್ರಿ ಅಪ್ಪ. ಹ್ಞೂನ್ರಿ. ಹೌದ್ ಹೌದ್ ಹೌದ್.
ಹ್ಞೂ ರೀ, ಆಗಿಲ್ರಪ್ಪ. ಇವತ್ ನನಗ್ ಬಾಳ ಸಂತೋಷ ಆಯ್ತು ನಿಮ್ಮ ಒಂದು ಮಾತು ಕೇಳಿ ಆನಂದ.
ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ.
ತಮ್ಮ ಆಶೀರ್ವಾದ ಸದಾ ಸದಾ ಕಾಲ ನನ್ನ ಮ್ಯಾಲ ಇರ್ಲಿ ಅಂತೇಳಿ ತಮಗೆ
ಒಳಿತಾಗಲಿ, ಶುಭ. ಇಲ್ರಪ್ಪ, ಇರ್ತದ್ರಪ್ಪ, ಯಾವಾಗ್ನು ಇರ್ತದ ನಿಮ್ಮೆಲ್ಲ.
ಶರಣಾರ್ಥಿ
ಶರಣಾರ್ಥಿ ಶರಣಾರ್ಥಿ ಅಪ್ಪಾಜಿ, ನಿಮ್ ಪಾದಗಳಿಗೆ ಶರಣು ಶರಣಾರ್ಥಿ.
ಏ ಹಂಗೆ ಇದನ್ನ ಮಾಡ್ರಿ.
ಕೃಷ್ಣ ಪರಮಾತ್ಮ ಪರಮಾತ್ಮ ಸ್ವರೂಪರಲ್ಲಪ್ಪ ಎಲ್ಲ.
ಇಲ್ಲ, ತಾವ ನಮ್ಗಂತ ಇದನ್ನ ಮಾಡ್ಬೇಡ್ರಿ.
ಒಳ್ಳೇದ. ಶರಣು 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 ಶರಣಾರ್ಥಿ.
ಶರಣಾರ್ಥಿ.